ಇವತ್ತು ನಾವು ಸೇರಿರ್ತಕ್ಕಂಥದ್ದು ಪ್ರತಿ ಬಾರಿನೂ ಕೂಡ ಸೇರ್ತೇವೆ. 6 ತಿಂಗಳಿಗೆ 8 ತಿಂಗಳಿಗೊಮ್ಮೆ ಬಾರಿ ಸೇರಿ ರಾಜಕೀಯದ ಆಗು ಹೋಗುಗಳ ಬಗ್ಗೆನೂ ಕೂಡ ಚರ್ಚೆ ಮಾಡ್ತೇವೆ, ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ತೇವೆ. ಸಂಘದ ಹಿರಿಯರು ಈ ವಿಚಾರದಲ್ಲಿ ಮಾತಾಡ್ತಕ್ಕಂಥದ್ದಾಗಲಿ ಅದೇನು ಪ್ರಶ್ನೆನೇ ಇಲ್ಲ. ಬೇರೆ ಇದ್ರೆ ಹೇಳಿ.
ಸರ್, ಪಥಸಂಚಲನ ಸಂಬಂಧಪಟ್ಟಂತೆ ಸರ್ ಜಟಾಪಟಿ ಇನ್ನೂ ನಡೀತಾ ಇದೆ. ಕೆಂಬಾವಿನಲ್ಲೂ ಕೂಡ ಪ್ರತ್ಯೇಕ ಲಿಂಗಾಯತ ಧರ್ಮ ಸಂಬಂಧಪಟ್ಟಂತೆ ಯಾವತ್ತು ಸಮಾವೇಶ ಇತ್ತು?
ಪಥಸಂಚಲನ ಬಿಡಿ, ಬೇರೆ ಏನಾದ್ರು ಮಾತಾಡೋಣ.
11ಕ್ಕೆ ವಿವಿಧ ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳೇ ಸಮಾವೇಶ ಮಾಡ್ತಾ ಇದಾರಂತೆ ಸರ್.
ರಾಜ್ಯದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇವತ್ತು ಚರ್ಚೆ ಆಗ್ತಾ ಇದೆ. ಆದರೆ ಇದು ಯಾವುದರ ಬಗ್ಗೆನೂ ಸಹ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆಯನ್ನ ಮಾಡ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ ಇರ್ಬೋದು, ಅತಿವೃಷ್ಟಿ, ರೈತರು ಸಂಕಷ್ಟದಲ್ಲಿದ್ದರು. ನಾವು ಕೂಡ ಪ್ರವಾಸ ಮಾಡಿದ್ವಿ, ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ವಿ. ಜಿಲ್ಲಾ ಉಸ್ತುವಾರಿಗಳು ಪತ್ತೆ ಇಲ್ಲ, ನಾಪತ್ತೆ ಆಗಿದ್ದಾರೆ. ಇಲಾಖೆ ಅಧಿಕಾರಿಗಳು ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತತ್ಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು ಸಹ ಸಚಿವರುಗಳು ಬೆಂಗಳೂರಲ್ಲಿ ಕೂತ್ಕೊಂಡು ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ ಅನ್ನುವ ಹೇಳಿಕೆಗೆ ಸೀಮಿತ ಮಾಡಿದ್ರೆ ವಿನಃ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿ ಪರಿಹಾರವನ್ನ ಸಂಕಷ್ಟದಲ್ಲಿರುವಂತಹ ರೈತರಿಗೆ ಕೊಡುವಂತ ಕೆಲಸ ಮಾಡಲಿಲ್ಲ. ಮತ್ತೊಂದೆಡೆ ಬೆಳಗಾವಿ, ಬಾಗಲಕೋಟೆ, bijapura ಮತ್ತು ಕಾರವಾರದಲ್ಲಿ, ಉತ್ತರ ಕನ್ನಡದಲ್ಲೂ ಸಹ ಕಬ್ಬು ಬೆಳೆಗಾರರು ಕಳೆದ ಕೆಲವು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ, ಅಲ್ಲಿರ್ತಕ್ಕಂಥ ಸಚಿವರ ಅಲ್ಲಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ನಾನು ಕೂಡ ನಾಳೆ ದಿನ ಬೆಳಗಾವಿಗೆ ನಾವು ಹೋಗ್ತಾ ಇದ್ದೇನೆ, ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ.
ಯಾವ್ದು ಮಾತಾಡ್ಕೊಂಡಲ್ಲ
ಚಾಮರಾಜನಗರ ಜಿಲ್ಲೆನಲ್ಲಿ ಕಳೆದ 2.5 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಆಗಿಲ್ಲ ಅಂತೇಳಿ ಅಲ್ಲೂ ಕೂಡ ರೈತರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿಯೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಈ ನಾಡಿನ ರೈತರ ಸಮಸ್ಯೆಗಳ ಬಗ್ಗೆ ಚಕಾರವನ್ನು ಕೂಡ ಎತ್ತದೇ ಇರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ರೈತರ ವಿಚಾರಗಳಲ್ಲಿ ಕಿಂಚಿತ್ತೂ ಕೂಡ ಕಾಳಜಿಯನ್ನು ತೋರಿಸದೇ ಇರತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಕೃಷಿ ಸಚಿವರಲ್ಲಿ, ಕಂದಾಯ ಸಚಿವರಲ್ಲಿ ಆಗ್ರಹ ಮಾಡ್ತೇನೆ. ನಿಮ್ಮ ಮುಖ್ಯಮಂತ್ರಿ ಕುರ್ಚಿಗೇನು ಇವತ್ತು ಪೈಪೋಟಿ ನಡೀತಾ ಇದೆ, ಬೀದಿಗಿಳಿದು ಇವತ್ತು ನಾವು ಹೊಡೆದಾಡ್ತಾ ಇದ್ದೀರಿ, ಬಡ್ದಾಡ್ತಾ ಇದ್ದೀರಿ. ಇದು ಏನಾಗುತ್ತೋ, ಯಾವತ್ತು ನವೆಂಬರ್ ತಿಂಗಳಿಗೆ ಏನಾಗ್ತದೋ ಅದೆಲ್ಲ ಕಾದ್ ನೋಡೋಣ. ಆದರೆ ಇವತ್ತು ಕಬ್ಬು ಬೆಳೆಗಾರರು ಇರ್ಬೋದು ಅಥವಾ ರೈತರು ಇರ್ಬೋದು, ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಆ ನಿಟ್ಟಿನಲ್ಲಿ ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಸ್ಪಂದನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸರ್, ಪ್ರಿಯಾಂಕ್ ಖರ್ಗೆ bjp ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಆದ್ರೆ bjp ರಾಜ್ಯಾಧ್ಯಕ್ಷರು ನಾಪತ್ತೆ ಆಗಿದ್ದಾರೆ ಅನ್ನೋಂಥ ಸ್ಟೇಟ್ಮೆಂಟ್ yatnal ಕೊಟ್ಟಿದ್ದಾರೆ ಸರ್. ಪ್ರಿಯಾಂಕ್ ಖರ್ಗೆ ಅಟ್ಯಾಕ್ ಮಾಡ್ತಾ ಇದ್ರು, ಸುಮ್ಮನಿದ್ದಾರೆ.
ಯಾರ್ಯಾರೋ ಹೇಳಿಕೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಾನಿಲ್ಲ. ಯಾವ ವಿಚಾರಗಳಿಗೆ ಯಾರು ಉತ್ತರವನ್ನು ನೀಡಬೇಕು? ಉದಾಹರಣೆ, ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಇಲಾಖೆ ಬಗ್ಗೆ ಮಾತನಾಡದೆ ಜಗತ್ತಿನ ಬಗ್ಗೆ, ದೇಶದ ಬಗ್ಗೆ, ಸಂಘ ಪರಿವಾರದ ಬಗ್ಗೆ ಏನು ಮಾತನಾಡ್ತಾ ಇದ್ದಾರೆ, ಅದರಲ್ಲಿ ನಮ್ಮ ಗೃಹ ಸಚಿವರು ಕೂಡ ಉತ್ತರವನ್ನು ನೀಡಿದ್ದಾರೆ, ಸಂಘ ಪರಿವಾರದ ಹಿರಿಯರು ಕೂಡ ಉತ್ತರವನ್ನು ನೀಡಿದ್ದಾರೆ. ಅವರಿಂದ ಕೇಳ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ನನಗಿಲ್ಲ.